ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತಿಳಿದುಕೊಳ್ಳುವಂಥ ವಿಷಯ ಅಂತಿಮ BA ಇತಿಹಾಸ, ಸಮಾಜಶಾಸ್ತ್ರ ಹಾಗೂ ರಾಜ್ಯಶಾಸ್ತ್ರದಿಂದ ತುಂಬಾ ಮುಖ್ಯವಾಗಿರುವಂತಹ, ಓದಲೇಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳನ್ನು ನಾನು ತಿಳಿಸಿಕೊಡ್ತೇನೆ. ಇದು ನವೀನ್ ಕೃಷ್ಣನವರು ರಿಕ್ವೆಸ್ಟ್ ಮಾಡಿದ ಕಾರಣದಿಂದಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತುಂಬ ಜನರಿಗೆ ಅನುಕೂಲ ಆಗಲಿ, ಎಲ್ರಿಗೂ ಕೂಡ ಸಹಾಯ ಆಗಲಿ ಎನ್ನುವ ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ತಡವಾಯಿತು, ಕ್ಷಮೆ ಇರಲಿ. ಯಾಕೆಂದರೆ ಕೆಲವೊಂದು ಆರೋಗ್ಯ ಸಮಸ್ಯೆಯಿಂದಾಗಿ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ನಿಮಗೆ ಒಂದು ಉಪಯೋಗ ಆಗಬೇಕು, ನಿಮಗೆ ಒಂದು ಸಹಾಯ ಆಗುವಂತಹ ದೃಷ್ಟಿಯಲ್ಲಿ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇವತ್ತು ಅಂತಿಮ BA ಇತಿಹಾಸದಲ್ಲಿ ಕೋರ್ಸ್ 3ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ನೋಡಿ, ಬ್ಲಾಕ್ 1 ವಿಜಯನಗರ ಸಾಮ್ರಾಜ್ಯದಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ಆಧಾರಗಳು. 15 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ ಅಂದರೆ ಆಧಾರಗಳು. ಅದಾದ ನಂತರ ಅದರಲ್ಲಿ 15 ಮಾರ್ಕಿಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಮ್ಮಡಿ ದೇವರಾಯ ಅಂದರೆ ಎರಡನೇ ದೇವರಾಯನ ಸಾಧನೆಗಳನ್ನು ತಿಳಿಸಿ ಅಂತ ಹೇಳುವಂಥದ್ದು. ಎರಡನೇ ದೇವರಾಯನ ಸಾಧನೆ ಅಂತ ಹೇಳಿದ ಕೂಡಲೇ ನೀವು ಇಮ್ಮಡಿ ದೇವರಾಯನ ಬಗ್ಗೆ ಬರೆಯುವಂಥದ್ದು. ಅದಾದ ನಂತರ ಘಟಕ 2ರಲ್ಲಿ ನೋಡಿದರೆ ಕೃಷ್ಣದೇವರಾಯನ, ತುಳುವ ವಂಶ ಅರಸ ಕೃಷ್ಣದೇವರಾಯನ ಜೀವನ ಸಾಧನೆಗಳು 15 ಮಾರ್ಕಿಗೆ ಕೇಳಿದ್ದಾರೆ. ಅದಾದ ನಂತರ ನೀವು ಘಟಕ 4ರಲ್ಲಿ ಬರಬೇಕು. ಘಟಕ 4ರಲ್ಲಿ ಬಂದಾಗ ನಿಮಗೆ ಅಲ್ಲಿ ಒಂದು ಕಾಣುವಂಥದ್ದು ಅಂದರೆ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ 15 ಮಾರ್ಕಿಗೆ ಕೇಳಿದ್ದಾರೆ. ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ 15 ಮಾರ್ಕಿಗೆ ಕೇಳಿರುವಂಥದ್ದು. ಅದರ ಯುದ್ಧ ಮತ್ತು ಅದರ ಪರಿಣಾಮಗಳನ್ನು ಕಲ್ತುಕೊಳ್ಳಿ. ಇದಾದ ಮೇಲೆ ಘಟಕ 5ಕ್ಕೆ ಬಂದಾಗ ಮತ್ತೊಂದು 15 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ, ವಿಜಯನಗರ ಆಡಳಿತದ ವ್ಯವಸ್ಥೆ, ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ವ್ಯವಸ್ಥೆಯನ್ನು ನೋಡಿಕೊಳ್ಳಿ. ವಿಜಯನಗರದ ಆಡಳಿತ ವ್ಯವಸ್ಥೆ 15 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ವಿಜಯನಗರ ಕಾಲದ ಕಲೆ ವಾಸ್ತುಶಿಲ್ಪ, ಘಟಕ 6ರಲ್ಲಿ ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಕೂಡ ನೋಡಿಕೊಳ್ಳಿ. ಇನ್ನು ಬ್ಲಾಕ್ 2ಕ್ಕೆ ಬಂದಾಗ ಇದರಲ್ಲಿಲ್ಲ. ನೆಕ್ಸ್ಟ್ ಘಟಕ 8ರಲ್ಲಿ ನೋಡಿದರೆ ಒಂದು ಕೆಳದಿ ನಾಯಕರು, ಮಾಗಡಿ ಅಥವಾ ಯಲಹಂಕದ ನಾಡಪ್ರಭುಗಳನ್ನು ಅವರು 15 ಮಾರ್ಕಿಗೆ ಕೇಳಿದ್ದಾರೆ.
ಅದಾದ ಮೇಲೆ ಘಟಕ 9ರಲ್ಲಿ ಇಲ್ಲ. ಅದಾದ ನಂತರ ಘಟಕ 10ರಲ್ಲಿ ನೋಡಿದರೆ ಚಿಕ್ಕ ದೇವರಾಯ ಒಡೆಯರ ಬಗ್ಗೆ ಹೇಳಲಿಕ್ಕೆ 10 ಮಾರ್ಕಿಗೆ ಮತ್ತು 15 ಮಾರ್ಕಿಗೆ ಎರಡು ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಕೇಳಿರುವಂಥದ್ದು. ಚಿಕ್ಕ ದೇವರಾಯ ಒಡೆಯರನ ಸಾಧನೆಗಳು ಅಥವಾ ಅವರ ಬಗ್ಗೆ ಬರೀಲಿಕ್ಕೆ ಕೊಡುವಂಥದ್ದು. ಇನ್ನು ಘಟಕ 11ರಲ್ಲಿ ಹೈದರಾಲಿಯ ಏಳಿಗೆ ಮತ್ತು ಟಿಪ್ಪು ಸುಲ್ತಾನ್ನ ಏಳಿಗೆ 15 ಮತ್ತು 10 ಮಾರ್ಕಿಗೆ ಕೇಳಿರುವಂಥದ್ದು. ಹೈದರಾಲಿಯ ಏಳಿಗೆ ಮತ್ತು ಟಿಪ್ಪು ಸುಲ್ತಾನನ ಏಳಿಗೆಯ ಬಗ್ಗೆ ಕೇಳಿದ್ದಾರೆ. ಇದಾದ ನಂತರ ನೋಡಿ, 5 ಮಾರ್ಕಿಗೆ ಕೇಳಿರುವಂಥದ್ದು ಮಹಾರಾಣಿ ಲಕ್ಷ್ಮಣ್ಣಿಯವರ ಬಾಲ್ಯ ಜೀವನದ ಬಗ್ಗೆ ವಿವರಿಸಲಿಕ್ಕೆ ಹೇಳಿರುವಂಥದ್ದು. ಅದು 5 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಅದಾದ ನಂತರ ದಿವಾನ್ ಪೂರ್ಣಯ್ಯನವರ ಬಗ್ಗೆ ಬರೀಲಿಕ್ಕೆ ಕೇಳಿದ್ದಾರೆ. ದಿವಾನ್ ಪೂರ್ಣಯ್ಯನವರದ್ದು 15 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಇನ್ನು ನರದಂಗೆ ಅವರು 15 ಮಾರ್ಕು ಕೂಡ ಕೇಳಿದ್ದಾರೆ. ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ 5 ಮಾರ್ಕಿಗೂ ಕೂಡ ಕೇಳಿದ್ದನ್ನು ಕಾಣ್ಬೋದು. ಘಟಕ 16ರಲ್ಲಿಲ್ಲ. ಅದಾದ ನಂತರ ನಾವು ಸರ್ ಮಿರ್ಜಾ ಇಸ್ಮಾಯಿಲ್ 15 ಮಾರ್ಕಿಗೆ ಕೇಳಿರುವಂಥದ್ದು ಸರ್ ಮಿರ್ಜಾ ಇಸ್ಮಾಯಿಲ್ ಅವರದ್ದು ನೋಡಿ. ಮತ್ತೆ ಘಟಕ 20ರಲ್ಲಿ ನೋಡಿದರೆ ಹಿಂದುಳಿದ ವರ್ಗಗಳ ಹೋರಾಟಕ್ಕೆ ಕಾರಣವಾದ ಅಂಶಗಳು 15 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆ ಲೆಸ್ಲಿ ಮಿಲ್ಲರ್ ಸಮಿತಿಯ ನೇಮಕದ ಹಿನ್ನೆಲೆ, ಲೆಸ್ಲಿ ಮಿಲ್ಲರ್ ಅವರ ಬಗ್ಗೆ ತಿಳಿಸಿ ಅಂತ 5 ಮಾರ್ಕಿಗೆ ಕೇಳಿದ್ದಾರೆ. ಅದಾದ ನಂತರ ಹಲಗಲಿ ಬೇಡರ ದಂಗೆ 5 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ಹಲಗಲಿ ಬೇಡರ ದಂಗೆ. ಹೈದರಾಬಾದ್ ಕರ್ನಾಟಕದಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ವಿವರಿಸಿ ಅಂತ 15 ಮಾರ್ಕಿಗೆ ಕೇಳಿದ್ದಾರೆ. ಪ್ರೇರಕವಾದಂಥ ಏಕೀಕರಣ, ಕರ್ನಾಟಕದ ಏಕೀಕರಣ ಚಳುವಳಿಗೆ ಪ್ರೇರಕವಾದ ಅಂಶಗಳು 15 ಮಾರ್ಕಿಗೆ ಕೇಳಿರುವಂಥದ್ದು. ಇವಿಷ್ಟು ಇತಿಹಾಸದಲ್ಲಿ ಅಂತಿಮ BA ಇತಿಹಾಸದಿಂದ ಕೋರ್ಸ್ 3ರಲ್ಲಿ ಓದಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.